ಶುಕ್ರವಾರ ಮನೆಯಲ್ಲಿ ಈ ರೀತಿ ದೀಪವನ್ನು ಹಚ್ಚಿದರೆ ಕಷ್ಟಗಳು ಕಳೆದು ಮನೆಯಲ್ಲಿ ದುಡ್ಡೇ ದುಡ್ಡು, ದುಡ್ಡು ಸಂಪಾದನೆ ತುಂಬ ಚೆನ್ನಾಗಿ ಆಗುತ್ತದೆ. 3 ಶುಕ್ರವಾರ ಈ ಥರ ಮಾಡಿ ಎಷ್ಟೋ ದುಡ್ಡಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ದುಡ್ಡಿನ ಸಮಸ್ಯೆಗಳು ಯಾರು ಇರುತ್ತೋ ಅವರು ದುಡ್ಡಿನ ಸಮಸ್ಯೆ ಇದೆ ನಮಗೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. Adrusta Dhare ಫೇಸ್ಬುಕ್ ಪೇಜನ್ನು, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ನಮ್ಮ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ, ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಜಿ ಇವರಿಗೊಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಮನೆಯಲ್ಲಿ ಸಾಕಷ್ಟು ಅಡೆತಡೆಗಳು, ಜೀವನದ ಕಷ್ಟಗಳು, ಬಗೆಹರಿಸಲಾಗದಂತಹ ನೋವುಗಳು ಏನೇ ಇದ್ರೂ ಪರವಾಗಿಲ್ಲ, ಮನುಷ್ಯನಿಗೆ ಸಹಜ ಕಷ್ಟ ಅನ್ನೋದು ಹಾಗೇ ಆಗುತ್ತೆ. ಇಂತಹ ಕಷ್ಟಗಳಿಗೆ ಬಂದಾಗ ಕುಗ್ಗಬಾರದು. ಯಾವಾಗಲೂ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡುವಂತಹ ಶಕ್ತಿ ಮನುಷ್ಯನಿಗಿರುತ್ತೆ. ಅದನ್ನು ಮನಗಂಡು ಪ್ರತಿಯೊಂದು ಕೆಲಸದಲ್ಲೂ ನಗುಮುಖದಲ್ಲಿ ನೀವು ಪ್ರಾರಂಭಿಸಿ ನೋಡಿ, ಅದ್ಭುತವಾದ ಫಲಕಾರಿಯಾಗುತ್ತೆ ಅಂತ ಹೇಳ್ತಾ, ಇವತ್ತು ದುಡ್ಡು ಕಾಸಿನ ಸಮಸ್ಯೆ ಇದ್ದವರು 3 ಶುಕ್ರವಾರ ಮನೆಯಲ್ಲಿ ಈ ರೀತಿ ದೀಪ ಹಚ್ಚುತ್ತಾ ಬಂದರೆ ಅದ್ಭುತವಾಗಿ ದುಡ್ಡಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸನಾತನ ಹಿಂದೂ ಧರ್ಮದಲ್ಲಿ ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಈ ತಂತ್ರವನ್ನು ಮಾಡುತ್ತಾ ಬರುತ್ತಾರೆ. ಕಲ್ಲುಪ್ಪು ಅನ್ನುವುದು ಮಹಾಲಕ್ಷ್ಮಿಯ ಸಂಕೇತ. ಸಮುದ್ರದಲ್ಲಿ ಸಿಗುವಂತಹದ್ದು ಕಲ್ಲುಪ್ಪು. ಇದನ್ನು 3 ಮುಷ್ಟಿ ತೆಗೆದುಕೊಂಡು ಬಂದು ಒಂದು ಮಣ್ಣಿನ ಪಾತ್ರೆಗೆ ಆ ಕಲ್ಲುಪ್ಪನ್ನು ಹಾಕಬೇಕು. ಈ ಕಲ್ಲುಪ್ಪನ್ನು ಹಾಕುವ ಮೊದಲು ಮಣ್ಣಿನ ಪಾತ್ರೆಗೆ ಅರಿಶಿಣವನ್ನು ಲೇಪನ ಮಾಡಬೇಕು. ಚೆನ್ನಾಗಿ ನೀರಿನಲ್ಲಿ ತೊಳೆದ ನಂತರ ಅರಿಶಿಣವನ್ನು ಎಲ್ಲ ಕಡೆಗೂ ಆಗುವಂತೆ ಅದಕ್ಕೆ ಹಚ್ಚಬೇಕು. 3 ಮುಷ್ಟಿ ಕಲ್ಲುಪ್ಪನ್ನು ಅದಕ್ಕೆ ಹಾಕಬೇಕು. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ಮಣ್ಣಿನ ದೀಪಕ್ಕೂ ಕೂಡ ಅರಿಶಿಣವನ್ನು ಚೆನ್ನಾಗಿ ಹಚ್ಚಬೇಕು. ಅದಾದ ಮೇಲೆ ಮಲ್ಲಿಗೆ ಎಣ್ಣೆ ಇರುತ್ತೆ. ಆ ಮಲ್ಲಿಗೆ ಎಣ್ಣೆಯನ್ನು ದೀಪಕ್ಕೆ ಬತ್ತಿ ಹಾಕಿದ ನಂತರ ಹಾಕಬೇಕು. 3 ಕಾಳು ಅಕ್ಷತೆ ಕಾಳುಗಳನ್ನು ಅದಕ್ಕೆ ಹಾಕಬೇಕು. ಇದಾದ ಮೇಲೆ ದೀಪವನ್ನು ಭಕ್ತಿ ಸಂಕಲ್ಪ ಮಾಡಿ ಮನೆಯ ಕಷ್ಟಗಳು ನಿವಾರಣೆ ಆಗಲಿ, ಸಾಲದ ಸಮಸ್ಯೆಗಳು ನಿವಾರಣೆ ಆಗಲಿ, ಮಹಾಲಕ್ಷ್ಮಿ ಮನೆಗೆ ಬಲಗಾಲಿಟ್ಟು ಬರುವಂತೆ ನೆಲೆಸುವಂತೆ ಆಗಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿ ಅಂತ ಸಂಕಲ್ಪ ಮಾಡಿ ಬೇಡಿಕೊಂಡು ದೀಪವನ್ನು ಹಚ್ಚಬೇಕು. ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಸ್ನಾನ ಮಾಡಿದ ನಂತರವೇ ಇದನ್ನು ಹಚ್ಚಬೇಕು ಆಗುತ್ತದೆ. ಕೆಲವರಿಗೆ ಆಯಾ ರಾಶಿ ನಕ್ಷತ್ರಕ್ಕೆ ಅನುಗುಣವಾಗಿ ಸಮಯವನ್ನು ನಿಗದಿತಪಡಿಸಿಕೊಳ್ಳಬೇಕಾಗುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಭವಿಷ್ಯವನ್ನು ಹೇಳುತ್ತಾರೆ, ಖಚಿತ ಪರಿಹಾರವನ್ನು ಮಾಡಿಕೊಡುತ್ತಾರೆ. 3 ವಾರ ನಿಮಗೆ ಅದ್ಭುತವಾದ ಪರಿಹಾರ ಸಿಗುತ್ತದೆ.